ಆತ್ಮೀಯರೇ ನಮಸ್ಕಾರ, ಮಹೇಶ್ ಮಾತಾಡ್ತಾ ಇದ್ದೀನಿ Madhushri Reflection YouTube ಚಾನಲ್ದಿಂದ. ಜೀವಜಲ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಎಂಬ ಶೀರ್ಷಿಕೆ ಅಡಿಯಲ್ಲಿ ಜಲಶಕ್ತಿ ಅಭಿಯಾನ ಹಮ್ಮಿಕೊಂಡಿರುವ ಪ್ರಯುಕ್ತ ಈ ದಿನ ನಾವು ಸಾರ್ವಜನಿಕವಾಗಿ ನಲ್ಲಿಗಳಲ್ಲಿ ಹನಿ ಹನಿಯಾಗಿ ವ್ಯರ್ಥ ಪೋಲಾಗುವ ಕೆಲವು ನಲ್ಲಿಗಳನ್ನು ಗಮನಿಸಿ ಅದನ್ನು ಸರಿ ಮಾಡಿಸಲು ಗ್ರಾಮಸ್ಥರಲ್ಲಿ, ವಾರ್ಡ್ನ ಮುಖ್ಯಸ್ಥರಲ್ಲಿ ವಿನಂತಿಸಿಕೊಂಡು ಹಾಗೂ ಕೆಲವು ನಲ್ಲಿಗಳನ್ನು ಖುದ್ದಾಗಿ ನಾವೇ ಸ್ವತಃ ಸರಿ ಮಾಡಿದ್ದು ಉಂಟು. ನಲ್ಲಿಗಳಲ್ಲಿ ನೀರು ವ್ಯರ್ಥ ಪೋಲಾಗದಿರುವ ಬಗ್ಗೆ ಕೆಲವು ಸಂದೇಶಗಳನ್ನು ಕೂಡ ಗೋಡೆ ಮೇಲೆ, ನೀರಿನ ಟ್ಯಾಂಕ್ ಮೇಲೆ, ವಿವಿಧ ಕಡೆಗಳಲ್ಲಿ ಕಾರ್ತೀಕ್, ಹುಲಗೇಶ, ಹರ್ಷವರ್ಧನ, ಮನೋಜ ಹಾಗೂ ಕೆಲವರ ಸಹಾಯ ಪಡೆದು ಈಗಿರುವ ಜಲ ಸಂಪನ್ಮೂಲವನ್ನು ನಾವು ವಿವೇಚನೆಯಿಂದ ಬಳಸದೆ ಹೋದರೆ ಮುಂದಿನ ದಿನಮಾನಗಳಲ್ಲಿ ನಾವು ಬಹಳಷ್ಟು ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಈಗ ಕಾಣುತ್ತಿರುವ ಜಲ ಸಂಪನ್ಮೂಲವನ್ನು ಮುಂದಿನ ದಿನಮಾನಗಳಲ್ಲಿ ನಾವು ಕಾಣಲು ಸಾಧ್ಯವೇ ಇಲ್ಲ. ಹಾಗಾಗಿ ಮಿತವಾಗಿ ಬಳಸದೆ ಹೋದರೆ ನಾವು ಬಹಳಷ್ಟು ಪಶ್ಚಾತ್ತಾಪ ಪಡಬೇಕಾಗುತ್ತದೆ ಎಂಬ ಸಂದೇಶವನ್ನು ಹಾಗೂ ನೀರನ್ನು ಮಿತವಾಗಿ ಬಳಸುವಂತೆ ಸಾರ್ವಜನಿಕರಲ್ಲಿ ವಿನಂತಿಸಿಕೊಳ್ಳಲಾಯಿತು. ಸ್ನೇಹಿತರೆ, ನೀರನ್ನು ತುಂಬುವ ಈ ವಾಟರ್ ಟ್ಯಾಂಕ್ಗಳ ಬಳಿ ಜನರು ಹೋಗಿ ಬರಲಿಕ್ಕೆ ದಾರಿ ಅಷ್ಟೊಂದು ಶುದ್ಧವಾಗಿಲ್ಲ ಮತ್ತು ಸರಿಯಾಗಿಲ್ಲ. ಆದಾಗ್ಯೂ ಕೂಡ ಗ್ರಾಮದ ಯುವಕರ ಸಹಾಯ ಪಡೆದು ಈ ಇಕ್ಕಟ್ಟಾದ ಸ್ಥಳಗಳಿದ್ದರೂ ಕೂಡ ಅಲ್ಲಿ ಹೋಗಿ ಜಲ ಸಂರಕ್ಷಣೆಯ ಬಗ್ಗೆ ಕೆಲವು ಸಂದೇಶಗಳನ್ನು ಕೂಡ ಸ್ವತಃ ಬರೆದು ಜಾಗೃತಿ ಮೂಡಿಸುವ ಕೆಲಸವನ್ನು ಮಾಡಿದ್ದೇವೆ. ಸ್ನೇಹಿತರೆ, ಈ ಭೂಮಿ, ನೀರು, ಗಾಳಿ ಪ್ರಕೃತಿಯ ಅಮೂಲ್ಯ ಕೊಡುಗೆ ಇರುವುದು ಕೇವಲ ನಾವು ಮಾತ್ರ ಬಳಸಲಿಕ್ಕಲ್ಲ, ನಾವು ಬಳಸಬೇಕು, ನಮ್ಮ ಮುಂದಿನ ಪೀಳಿಗೆಗೂ ಬೇಕು. ನಮ್ಮ ಇಂತಹ ಅಮೂಲ್ಯ ಕೊಡುಗೆಗಳನ್ನು ಪ್ರಕೃತಿ ನಮಗೆ ಉಚಿತವಾಗಿ ಕೊಟ್ಟಿದೆ. ಇವುಗಳನ್ನು ಬೇಕಾಬಿಟ್ಟಿಯಾಗಿ ಬಳಸಿ ವ್ಯರ್ಥ ಪೋಲು ಮಾಡುತ್ತಾ ಹೋದರೆ ಮುಂದಿನ ಜೀವ ಸಂಕುಲಗಳ ಗತಿ ಏನಾಗಬಹುದು ನೀವೇ ಹೇಳಿ. ಯೋಚಿಸುವ ಶಕ್ತಿ ಇರುವುದು ಅದು ಮಾನವ ಮಾತ್ರ ಅಂತ ನಾವು ಅಂದುಕೊಂಡಿದ್ದೇವೆ. ನೀರನ್ನು ಕೆಲವು ಪ್ರಾಣಿ ಪಕ್ಷಿಗಳು ಕೂಡ ಹಿತಮಿತವಾಗಿ ಬಳಸುವಲ್ಲಿ ತಮ್ಮದೇ ಆದ ಕಾರ್ಯವನ್ನು ಮಾಡುತ್ತಿವೆ. ಇಲ್ಲಿ ನೋಡಿ, ಈ ಪಕ್ಷಿ ನೀರನ್ನು ಕುಡಿಯಲು ತನಗೆಷ್ಟು ಬೇಕು ಅಷ್ಟನ್ನು ಮಾತ್ರ ಪಡೆಯಲು ನಲ್ಲಿಯನ್ನು ತಿರುಗಿಸುವ ಪ್ರಯತ್ನ ಮಾಡುತ್ತಿದೆ. ಪ್ರಜ್ಞಾವಂತರಾದ ನಾವುಗಳು ಈ ರೀತಿ ಎಂದಾದರೂ ಮಾಡಿದ್ದೇವೆಯಾ ಎಂಬುದನ್ನು ನಮ್ಮನ್ನು ನಾವೇ ಪ್ರಶ್ನೆ ಮಾಡಿಕೊಳ್ಳಬೇಕಾಗಿದೆ. ಈ ಪಕ್ಷಿ ನಮ್ಮನ್ನು ನಾಚುವಂತೆ ಮಾಡುತ್ತಿದೆ. ಬಾವೆಲ್ಲ ಇದ್ವು, ಬಾವ್ಯಾಗೆಲ್ಲ ಈಜಾಡಕ್ಕೆ ಹೋಗ್ತಿದ್ವಿ. ಅವಾಗಿನ ಕಾಲದಾಗ ನೀರಿತ್ತು, ಹೆಂಗೆ ಬೇಕಂಗೆ ಬಳಸ್ತಿದ್ವಿ. ಈಗ ಒಂದು ಲೀಟ್ರ್ ಬಾಟ್ಲಿಗೆ ಎಷ್ಟು ಕೊಡ್ತಾ ಇದೀವಿ ನಾವು? 20 ಲೀಟ್ರ್ 20 ರೂಪಾಯಿ ಕೊಡ್ತಾ ಇದೀವಿ ರೀ. ಇಲ್ಲ ಇಲ್ಲ, ನೀರೇ ಇಲ್ಲ.
ಇಲ್ಲ.
ಹೌದಲ್ಲ? ಎಲ್ಲಿ ಹೋಯ್ತು ನೀರದು? ನಾವು ಸರಿಯಾಗಿ ಬಳಸ್ತಾ ಇಲ್ಲ. ಇದ್ದ ನೀರನ್ನು ಸರಿಯಾಗಿ ಬಳಸಲ್ಲ, ಯಾರಿಗೂ ಸರಿಯಾಗಿ ಜವಾಬ್ದಾರಿ ಇಲ್ಲ. ಇರೋ ನೀರನ್ನು ಈಗ ನೋಡ್ರಿ, ಎಲ್ಲಿ ಬೇಕಲ್ಲಿ ನಲ್ಲಿಗಳು ಸೋರ್ತಿರ್ತವ, ಅದನ್ನು ಸರಿಯಾಗಿ ಏನು ಮಾಡಲ್ಲ, ಬಂದ್ ಮಾಡಲ್ಲ. ಪಂಚಾಯತಿಯವ್ರು ಮಾಡ್ತಾರಂತ ನಾವು ಬಿಡ್ತೀವಿ, ಎಲ್ಲ ಪಂಚಾಯತಿಯವರು ಮಾಡೋಕ್ಕಾಗಲ್ಲ.
ಹ್ಞೂ
ನಮ್ಮ ಕೆಲಸ ನಾವು ಮಾಡ್ಬೇಕಂತ ಅಷ್ಟೇ ರೀ. ಏನಿಲ್ಲ, ಸರಿಯಾಗಿ ಬಳಸ್ರಿ ಅನ್ನೋ ಒಂದು ಮನವಿ ಅಷ್ಟೇ ನಮ್ಮದು.
ಹ್ಞೂ.
ನೀರನ್ನು ಸರಿಯಾಗಿ ಬಳಸ್ಕೊಡ್ರಿ.
ಇಲ್ಲಿ ಎಲ್ಲಿ ಟ್ಯಾಂಕ್ ಅದ ಅಲ್ಲಿ ಹಾಕ್ಯಂತ ಹೊರಟ್ಬಿಡು.
ಆಗ ಇಲ್ಲಿ ಈಗ ಊರಾಗ ಹಾಕಿ, ಮತ್ತು ಯಲಬುರ್ಗ ಹಾಕಿ, ಎಲ್ಲೆಲ್ಲೇ ನಮ್ಗೆ ಫ್ರೀ ಇದ್ದಾಗ ಶಾಲೆ ಮುಗಿಸಿದಾದ್ಮೇಲೆ ಈ ಒಂದು ಕೆಲಸ ಮಾಡಕತ್ತೀವಿ ಅಷ್ಟೇ, ಜನರಿಗೆ ಒಳ್ಳೇದಾಗಲಿ ಅಂತೇಳಿ.
ಹ್ಞೂ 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 ಹ್ಞೂ.
80 ಎಕರೆ ಕೆರೆ ಇಟ್ಕೊಂಡಿರಿ, ಕುಡಿಯೋ ನೀರಿನ ಸಮಸ್ಯೆ ಐತಿ ಊರಾಗ. ನಾವು ಸುಮ್ಮನೆ ಇಲ್ಲಿದ್ ನೀರ್ ಸಂಗ್ರಹ ಮಾಡಿ ಇಟ್ಕೊಂಡ್ರೆ ಸಾಕು, ನಮ್ಮ ಊರಿಗೆ ಕುಡಿಯೋ ನೀರ್ ಆಗ್ತೈತೆ ಇಲ್ಲೋ. ನೀರಿನ ಮಹತ್ವ ಎಷ್ಟು ಅಂದ್ರ ನಿಮಗೊಂದ್ ಸಣ್ಣ ಕತೆ ಹೇಳ್ತೀನಿ ಕೇಳ್ರಿ. ಒಬ್ಬ ಕೇಳಿ ಕೇಳಿ, ಒಬ್ಬ ಮಹಾರಾಜ ಇದ್ದ. ಒಬ್ಬ ಮಹಾರಾಜ ಅವನ್ ತನ್ನ ಮಂತ್ರಿಗಳನ್ನ ಕಡ್ಕೊಂಡು ಕಾಡ್ನ್ಯಾಗ ಹೋದ. ಈ ಬ್ಯಾಟೆ ಆಡ್ತಾರಲ್ಲ, ಬ್ಯಾಟೆ ಆಡಕಂತ ಹೋದ್ರ ಅವ್ರು. ಹೋದಾಗ ಬೆಳಿಗ್ಗೆ ಹೋದ್ರು, ಮಂತ್ರಿಗಳು ಸೇವಕರು ಎಲ್ಲರೂ ಕೂಡಿ ಹೋದ್ರು. ಹೋಗುವಾಗ ರಾಜನ ಕುದುರೆ ಒಂದ್ ಕಡೆ ಹೋತು, ಮಂತ್ರಿ ಸೇವಕರು ಅವರೆಲ್ಲ ಒಂದೊಂದ್ ಕಡೆ ಹೋದ್ರು. ಇವ ರಾಜ ಕಾಡಿನಿಂದ ಹೊರಗೆ ಬಿದ್ದ, ಒಬ್ಬನೇ ಆದ. ಕಾಡಿನಿಂದ ಹೊರಗೆ ಹೋದ ತಕ್ಷಣ ಮರಳುಗಾಡು, ಬರೇ ಉಸುಕಿನ ಪ್ರದೇಶ ಇತ್ತು, ಅಲ್ಲೇನು ಇರ್ಲಿಲ್ಲ, ಗಿಡ ಇರ್ಲಿಲ್ಲ, ಗಂಟೆ ಇರ್ಲಿಲ್ಲ, ನೀರ್ ಇರ್ಲಿಲ್ಲ. ಅವ ಹಂಗ ಎಲ್ಲರ ನೀರ್ ಸಿಕ್ಕೇತ್, ನೀರಡಿಕೆ ಆತಗಲೇ 12 ಗಂಟೆ 1 ಗಂಟೆ ಆತು. ಅವ ರಾಜ ಒಬ್ಬನೇ ಎಲ್ಲರ ನೀರ್ ಸಿಕ್ಕೇತನು ನೀರ್ ಸಿಕ್ಕೇತನು, ಎಷ್ಟು ನೀರಡಿಕೆ ಆತಂದ್ರ ಅವನಿಗೆ ನೀರು ಕುಡಿದೇ ಇದ್ರ ಪ್ರಾಣನ ಹೋಗ್ಬೇಕು, ಅಷ್ಟು ನೀರಡಿಕೆ ಆಯ್ತು. ಮಹಾರಾಜ, ದೊಡ್ಡ ದೇಶದ ರಾಜ, ಊರಾಗ ಕಾಡ್ನಾಗ ಯಾರು ಕೇಳ್ತಾರ ಅವನಿಗೆ? ಅವ ಹಂಗ ಹೋದ ಹೋದ ಹೋದ, ಬಹಳ ನೀರಡಿಕೆ ಆಗಿ ಇನ್ನೇನು ನಿತ್ರಾಣ, ಕುದುರೆನೂ ನಿತ್ರಾಣಕ್ ಬಂತು, ಅವನು ನಿತ್ರಾಣಕ್ ಬಂದ. ಕುದುರೆಗೆ ಒಂದ್ ಕಡೆ ಬಿಟ್ಟು ತಾನ ನಡ್ಕೊಂತ ಹೋದ. ಅಲ್ಲೆಲ್ಲೋ ಒಂದು ಗುಡಿಸ್ಲ ಕಂಡಂಗಾತು ಅವನಿಗೆ. ಆಹಾ, ಇಲ್ಲೆಲ್ಲರ ನೀರಿದ್ರ ಕುಡಿದ್ರ ಪ್ರಾಣ ಬರ್ತೈತೆ ಅನ್ನುವಂತ. ಗುಡಿಸಲಿನ ಹತ್ರ ಹೋದ. ಅಲ್ಲೊಬ್ಬರು ಸನ್ಯಾಸಿಗಳು ಕುಳಿತಿದ್ರು, ಒಬ್ರು ಮಹಾತ್ಮರು ಕುಳಿತಿದ್ರು. ಅವ್ರ ಹತ್ರ ಒಂದು ಲೋಟ ನೀರ್ ಇಟ್ಕೊಂಡು ಕುಂತಿದ್ರು ಅವ್ರು. ಇವ ಹೋದ ತಕ್ಷಣ ಗಪ್ಪನ ಆ ನೀರಿನ ಲೋಟಕ್ಕ ಕೈ ಹಾಕದ. ಅವರು ಹಿಂದಕ್ ತಕೊಂಡ್ರು ಅವ್ರು. ಅವ ಅಂದ, ನಾ ಮಹಾರಾಜ ಇದೀನಿ, ನೀರ್ ಕೊಡ್ರಿ ಅಂದ್ರ ಅವ್ರು. ಮಹಾರಾಜ ಸನ್ಯಾಸಿಗಳಿಗೆ ಹೇಳ್ದ, ನಾ ಮಹಾರಾಜ ಇದೀನಿ, ನೀರ್ ಕೊಡ್ರಿ, ನೀರಡಿಕೆ ಆಗೈತಿ, ಕುಡಿಲಿಲ್ಲ ಅಂದ್ರೆ ಪ್ರಾಣ ಹೋಗುತ್ತ. ಅವ್ರು ಗುರುಗಳಂದ್ರು, ಮಹಾರಾಜ ಇದ್ರ ನಿನ್ನ ಊರಾಗಿರ್ಬೇಕು, ನಮ್ಮ ಊರಾಗ ಏನೈತಿ ನಿಂದು? ಅಲ್ಲ, ನನಗ್ ನೀರ್ ಕೊಡ್ರಿ ಅಂದ. ಅವ ಅಂದ, ಅಲ್ಲಪ್ಪ, ನಾನ್ ನೀರ್ ಕೊಟ್ರೆ ನನಗ್ ಏನ್ ಕೊಡ್ತೀನಿ ನೀನು ಅಂತ ಕೇಳಿದ್ರ ಅವ್ರ ಗುರುಗಳು. ಇರದ ಒಂದು ಲೋಟ ನೀರೈತಿ, ಮತ್ ನನಗೂ ಬೇಕಲ್ಲ.
ನಾನು ಒಂದು ಲೋಟ ನೀರು ಕೊಟ್ರೆ ನೀ ಏನು ಕೊಡ್ತೀಯಪ್ಪ ಅಂತ ಗುರುಗಳು ಮಹಾರಾಜನ ಕೇಳಿದ್ರು. ಅವ ಮಹಾರಾಜ ಅಂದ, ನೋಡ್ರಿ ಅಪ್ಪ, ನಿಮಗ್ ಬಂಗಾರ ಬೇಕಂದ್ರ ಬಂಗಾರ, ರೊಕ್ಕ ಬೇಕಂದ್ರ ರೊಕ್ಕ, ಬೆಳ್ಳಿ ಬೇಕಂದ್ರ ಬೆಳ್ಳಿ ಕೊಡ್ತೀನಿ ನಿಮಗ. ಅವಾಗ ಗುರುಗಳಂದ್ರು, ನೀ ಬಂಗಾರ ಬೆಳ್ಳಿ ಕೊಟ್ರು ನಾ ನೀರ್ ಕೊಡಂಗಿಲ್ಲಪ್ಪ, ಮತ್ತೇನ್ ಕೊಡ್ತೀನಿ ನನಗ ನೀನು? ಅವಾಗ ಅವ ಮಹಾರಾಜ ಅಂದ, ಬೇಕಾದ್ರೆ ಒಂದ್ ಅರ್ಧ ರಾಜ್ಯನೇ ನಿಮ್ಮ ಹೆಸರಲ್ಲೇ ಬರ್ದು ಕೊಡ್ತೀನಿ ತೋಡ್ರಿ, ಮೊದಲು ಒಂದ್ ಲೋಟ ನೀರು ಕೊಡು ನನಗಂದ. ಅವಾಗ ನೀ ಅರ್ಧ ರಾಜ್ಯ ಕೊಟ್ರು ಕೊಡಂಗಿಲ್ಲ ನಾನು ಅಂದ್ರ ಅವ್ರು. ಅವಾಗ ಅವ ಮಹಾರಾಜ ಅಂದ, ನೋಡ್ರಿ, ನೀರ್ ಕುಡಿಲಿಲ್ಲ ಅಂದ್ರ ನಾ ಸತ್ತ ಹೋಗ್ತೀನಿ, ಬೇಕಾದ್ರೆ ನಿಮ್ದು ಅಷ್ಟು ನನ್ನ ಸಾಮ್ರಾಜ್ಯನ ನಿಮ್ಮ ಹೆಸರಲ್ಲೇ ಬರ್ದು ಕೊಡ್ತೀನಿ, ಒಂದ್ ಲೋಟ ನೀರು ಕೊಡ್ರಿ ನನಗಂದವ. ಅವಾಗ ಗುರುಗಳು ಹೇಳಿದ್ರಂತ, ನೋಡಪ್ಪ, ಇಷ್ಟು ದಿವಸ ನೀನ್ ಇಡೀ ಜೀವನ ತುಂಬಾ ಕಷ್ಟಪಟ್ಟು ಮಂದಿ ಕೊಲೆ ಮಾಡಿ ಸಾಯಿ ಬಡ್ದು ಕಷ್ಟಪಟ್ಟು ಕಟ್ಟಿದ ಸಾಮ್ರಾಜ್ಯದ ಕಿಮ್ಮತ್ತೈತಲ್ಲ, ಬರೇ ಒಂದು ಲೋಟ ನೀರು ನೋಡ ಅಷ್ಟೇ ಅಂತ ಹೇಳಿದ್ರು. ಒಂದು ಲೋಟ ಕಿಮ್ಮತ್ತಿಗಿಂತ ಜಾಸ್ತಿ ಇಲ್ಲ ಅಂತ. ಅಂದ್ರೆ ನೀರಿಲ್ಲ ಅಂದ್ರೆ ಬದುಕ ಇಲ್ಲ ಮನುಷ್ಯ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಜೀವಜಲವನ್ನು ಸಂರಕ್ಷಿಸಲು ನಾವು ನಮ್ಮ ಕೈಲಾದ ಪ್ರಯತ್ನವನ್ನು ಮಾಡುತ್ತಿದ್ದೇವೆ. ಅವರು ಸಂರಕ್ಷಣೆ ಮಾಡುತ್ತಾರೆ, ಇವರು ಸಂರಕ್ಷಣೆ ಮಾಡುತ್ತಾರೆ. ಈಗ ಸದ್ಯಕ್ಕೆ ನಮಗೆ ನೀರಿನ ಚಿಂತೆ ಇಲ್ವಲ್ಲ, ಮುಂದಿನ ದಿನವನ್ನು ಯಾರು ಬಲ್ಲರು ಎಂಬ ತಾತ್ಸಾರ ಮನೋಭಾವನೆಯನ್ನು ದಯವಿಟ್ಟು ಯಾರು ಹೊಂದಬೇಡಿ. ಏಕೆಂದರೆ ಜೀವಜಲ ನಮಗೂ ಬೇಕು, ಮುಂದಿನ ಪೀಳಿಗೆಗೂ ಬೇಕು, ಜೀವಸಂಕುಲ ಉಳಿಯಬೇಕು, ಪ್ರಕೃತಿಯ ಸರ್ವ ಸಕಲ ಜಲ ಜೀವರಾಶಿಗಳು ಬೆಳೆಯಬೇಕು, ಬದುಕಬೇಕು. ಹೀಗಾಗಿ ನಾವು ಸ್ವಇಚ್ಛೆಯಿಂದ ಇಷ್ಟಪಟ್ಟು ಈ ಕೆಲಸವನ್ನು ಮಾಡುತ್ತಿದ್ದೇವೆ. ಭೂಮಿ ತಾಯಿಯ ಋಣವನ್ನು ತೀರಿಸಲು ಅನೇಕ ಜನ ಎಲೆಮರೆಯ ಕಾಯಿಯಂತೆ ಸೇವೆ ಸಲ್ಲಿಸುತ್ತಿದ್ದಾರೆ. ನಮ್ಮ ಈ ಕಾರ್ಯಕ್ಕೆ ದಯವಿಟ್ಟು ತಮ್ಮ ಪ್ರೋತ್ಸಾಹವಿರಲಿ ಎಂದು ವಿನಂತಿಸಿಕೊಳ್ಳುತ್ತಾ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಆಲಿಸಿದ್ದಕ್ಕಾಗಿ ಧನ್ಯವಾದಗಳೊಂದಿಗೆ ನಿಮ್ಮ ಮಹೇಶ್.